ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಮೇಷ ರಾಶಿ ಜಾತಕರಿಗೆ ಮೇ ಮಾಸದಲ್ಲಿ ಯಾವ ರೀತಿ ಗೋಚಾರ ಫಲಗಳು ಆಗ್ತಾ ಇದೆ, ಯಾವ ವಿಷಯಗಳಲ್ಲಿ ಅನುಕೂಲವಾಗ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಗ್ರಹದಿಂದ ಅದ್ಭುತವಾದ ಲಾಭಗಳು ಮತ್ತು ಮಾಡಿಕೊಳ್ಳುವಂತಹ ಪರಿಹಾರಗಳ ಬಗ್ಗೆ ಈ ವಿಡಿಯೋ ಮುಖಾಂತರ ಪೂರ್ತಿ ವಿವರಗಳನ್ನು ತಿಳಿದುಕೊಳ್ಳೋಣ. ಮೇಷರಾಶಿ ಅಧಿಪತಿ ಕುಜ ಆಗಿರುತ್ತಾರೆ. ಅಶ್ವಿನಿ, ಭರಣಿ, ಕೃತಿಕದಲ್ಲಿ ಇರುವಂತಹ ಮೊದಲನೇ ಪಾದ ಮೇಷರಾಶಿಗೆ ಸೇರುತ್ತೆ. ಮುಖ್ಯವಾಗಿ ಈ ವಿಶ್ವಾವಸು ಆರಂಭದಲ್ಲಿ ಈ ಹೊಸ ವರ್ಷದಲ್ಲಿ ಈ ಸಾಡೆ ಸಾತಿನ ಅನ್ನೋದು ಈ ಮೇಷರಾಶಿಗೆ ಆಗಿದ್ದರು, ಈಗ ನಡೀತಾ ಇರುವಂತಹ ಈ ಗ್ರಹ ಸಂಚಾರದಿಂದ, ಕುಜಗ್ರಹದಿಂದ ಯಾವ ರೀತಿಯಲ್ಲಿ ಇವರಿಗೆ ಅನುಕೂಲವಾಗಿದೆ, ಯಾವ ವಿಷಯಗಳಲ್ಲಿ ಶುಭ ವಿಷಯಗಳು ನಡೀತಾ ಇದೆ ಅನ್ನುವಂತಹ ರೂಪದಲ್ಲಿ ನೋಡುವುದಾದರೆ, ಮುಖ್ಯವಾಗಿ ಮೇಷರಾಶಿಯವರಿಗೆ ಈ ಮೇ ತಿಂಗಳಲ್ಲಿ ರವಿ ಸೂರ್ಯ ಉಚ್ಚ ಸ್ಥಿತಿಯಲ್ಲಿರ್ತಾರೆ. ಉಚ್ಚ ಸ್ಥಿತಿಯಲ್ಲಿರುವುದರಿಂದ ಅದರ ಜೊತೆಗೆ ಮೇ 6ನೇ ತಾರೀಕುವರೆಗೂ, 6ನೇ ದಿನಾಂಕ 6ವರೆಗೂ ಇವರಿಗೆ ಬುಧ ಮಹಾಶಯ ವ್ಯಯಭಾವದಲ್ಲಿರುವಂತಹ ಕಾರಣದಿಂದ ಬುಧ ಮತ್ತು ರವಿ ಈ ಎರಡೂ ಮುಖ್ಯವಾದಂತಹ ಗ್ರಹಗಳು ಒಂದು ವಿಧವಾದ ಬುಧ ಆದಿತ್ಯ ಯೋಗವನ್ನು ಈ ಕೆಲವು ದಿನಗಳ ಕಾಲ ಈ ಮೇಷರಾಶಿಯವರಿಗೆ ಮೇ ತಿಂಗಳಲ್ಲಿ ಶುಭ ಫಲಗಳನ್ನು ನೀಡ್ತಾ ಇರ್ತಾರೆ. ಈ ಬುಧ ಆದಿತ್ಯ ಯೋಗ ಏಕೆಂದರೆ ಈ ಬುಧ ವ್ಯಯಭಾವದಲ್ಲಿದ್ದು ಈ ಮೇಷರಾಶಿಯಲ್ಲಿ ಸಂಚಾರ ಮಾಡುವುದರಿಂದ ಮತ್ತು ರವಿ ಉಚ್ಚ ಸ್ಥಿತಿಯಲ್ಲಿರುವುದರಿಂದ ಇವರಿಗೆ ಕೆಲವಷ್ಟು ವಿಷಯಗಳಲ್ಲಿ ಅದ್ಭುತವಾದಂತಹ ವಿದ್ಯಾ ಉದ್ಯೋಗ ಯೋಗಗಳಲ್ಲಿ ಅಥವಾ ಉದ್ಯೋಗ ಪ್ರಯತ್ನಗಳಲ್ಲಾಗಿರಲಿ ಈ ಒಂದು 10 ದಿನಗಳ ಕಾಲ ಅದ್ಭುತವಾಗಿ ಇವರು ಅಂದ್ಕೊಂಡಿರುವಂತಹ ಕೆಲಸಗಳನ್ನು ಮಾಡಬಹುದು, ಮುಂದುವರಿಸಬಹುದು ಅಥವಾ ಆರಂಭ ಮಾಡಬಹುದು. ಮುಖ್ಯವಾಗಿ ಈ ಯೋಗದ ಮುಖಾಂತರ ಏನಾಗುತ್ತೆ ಅಂದರೆ, ಮೇಷರಾಶಿಯವರಿಗೆ ಈ ಮೇ ಮಾಸದಲ್ಲಿ ಇವರಲ್ಲಿ ಅಡಗಿರುವಂತಹ ಯೋಚನೆಗಳು, ಹೊಸ ಯೋಚನೆಗಳಾಗಿರಲಿ, ಪ್ರಯತ್ನಗಳಾಗಿರಲಿ, ಸಂಕಲ್ಪಗಳಾಗಿರಲಿ, ಇವರಿಗೆ ಆರಂಭ ಮಾಡಿದ್ದರಲ್ಲಿ ಯಾವುದೇ ಆತಂಕವಿಲ್ಲದೆ ಮನಸ್ಸಲ್ಲಿ ತಗೊಂಡಿರುವಂತಹ ನಿರ್ಧಾರಗಳನ್ನು ಇಮಿಡಿಯೇಟಾಗಿ ಅವರು ಆರಂಭ ಮಾಡುವಂತಹ ಸಂದರ್ಭಗಳಲ್ಲಿ ಇವರಿಗೆ ಅನುಕೂಲ ಫಲಗಳನ್ನು ಮೇಷರಾಶಿಯವರಿಗೆ ಈ ಮೇ ಮಾಸದಲ್ಲಿ ಅದ್ಭುತವಾಗಿ ಯೋಗಕಾರಕರಾಗ್ತಾ ಇದೆ.
ಮುಖ್ಯವಾಗಿ ಈ ಮಾಸದಲ್ಲಿ ಮೇಷರಾಶಿಯವರಿಗೆ ನಿಮ್ಮ ಸಂತಾನದ ಮುಖಾಂತರ ಕೇಳುವಂತಹ ಕೆಲವು ಸಿಹಿ ಸುದ್ದಿಗಳು, ನಿಮ್ಮ ಸಂತಾನ ಸಾಧಿಸುವಂತಹ ಕೆಲವು ಸಾಧನೆಗಳ ಮುಖಾಂತರ ನಿಮಗೆ ಮತ್ತಷ್ಟು ಸಂತೋಷ, ಹೆಮ್ಮೆ ಪಡುವಂತಹ ವಿಷಯಗಳಾಗಿರಲಿ, ಸಿಹಿ ಸುದ್ದಿಗಳಾಗಿರಲಿ ನಿಮ್ಮ ಸಂತಾನದ ಮುಖಾಂತರ ಕೇಳಬಹುದು. ಅಂದರೆ ಅವರು ಮಾಡುವಂತಹ ವಿದ್ಯಾ ಪ್ರಯತ್ನಗಳಲ್ಲಿ ಈ ಉತ್ತಮ ವಿದ್ಯಾಲಯಗಳಲ್ಲಿ ಸೀಟು ದೊರೆಯುವುದು, ಅವರು ಬರೆಯುವಂತಹ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಉತ್ತಮ ಅಂಕಗಳಿಂದ ರ್ಯಾಂಕನ್ನು ಪಡೆಯುವುದು, ಮತ್ತು ಈ ನಿಮ್ಮ ಸಂತಾನ ಒಳ್ಳೆಯ ಸಂಸ್ಥೆಯಲ್ಲಿ ಉತ್ತಮ ವೇತನದ ಜೊತೆಗೆ ಅವರು ಉದ್ಯೋಗವನ್ನು ಪಡೆಯುವುದು ನಿಮಗೆ ತುಂಬ ಹೆಮ್ಮೆ ಅನಿಸುತ್ತೆ. ಏಕೆಂದರೆ ಈಗಿನ ಜನರೇಷನಲ್ಲಿ, ಅಂದರೆ ಹಳೆಯ ಕಾಲ ಅಂದರೆ ಹಿಂದಿನ ದಿನಗಳಲ್ಲಿ ಅವರು ತಿಂಗಳಿಗೆ ಇಷ್ಟು ಅಂತ ಕಮ್ಮಿ ಸ್ಯಾಲರಿ ಇತ್ತು. ಬಟ್ ಈಗಿರುವಂತಹ ಜನರೇಷನ್ ಅವರು ಪಡೆಯುವಂತಹ ಪ್ಯಾಕೇಜ್ ನೋಡಿದರೆ, ಅಂದರೆ ನೀವು ಅಂದ್ಕೊಳ್ತೀರ ನಿಮ್ಮ ಸಂತಾನ ಅಂದರೆ ನಿಮ್ಮ ಒಂದು ವರ್ಷದ ಸಂಪಾದನೆ ಅವರದು ಒಂದು ತಿಂಗಳದ ಆದಾಯ ಆಗಿರುತ್ತೆ. ಆದ್ದರಿಂದ ನಿಮಗೆ ಒಂದು ರೀತಿಯ ಹೆಮ್ಮೆ, ನಾಲ್ಕು ಜನರಲ್ಲಿ ಒಂದು ಗೌರವ, ವಿಶೇಷವಾದಂತಹ ಶುಭ ವಿಷಯಗಳು ನಡೆಯುವುದಕ್ಕೆ ಈ ಮಾಸದಲ್ಲಿ ಮೇಷರಾಶಿಯವರಿಗೆ ಆಗಿರುತ್ತೆ. ಅಂದರೆ ಉತ್ತಮ ಸ್ಥಿತಿಯಲ್ಲಿರುವಂತಹ ಸಂಸ್ಥೆಯಲ್ಲಾಗಿರಲಿ ಉತ್ತಮ ವೇತನವನ್ನು ಪಡೆಯೋದು, ಉತ್ತಮ ವಿದ್ಯಾಲಯಗಳಲ್ಲಿ ಫ್ರೀಯಾಗಿ ಸೀಟ್ ಪಡೆಯೋದು, ಅಥವಾ ಅವರು ಪಟ್ಟಿರುವಂತಹ ಪ್ರತಿಭೆಗೆ ತಕ್ಕ ಸ್ಕಾಲರ್ಶಿಪ್, ಮೆರಿಟ್ ಸ್ಕಾಲರ್ಶಿಪ್, ಈ ಥರ ವಿಷಯಗಳು ನಿಮಗೆ ಅತ್ಯಂತ ಸಂತೋಷವನ್ನು, ನಿಮಗೆ ಸ್ವಲ್ಪ ಭಾರವನ್ನು ಕಮ್ಮಿ ಮಾಡುತ್ತೆ ಅಂತ ಹೇಳುವುದರಲ್ಲಿ ಯಾವುದೇ ಸಂದೇಹವೂ ಇಲ್ಲ. ಇನ್ನು ಇವರ ಮುಖಾಂತರ ನಿಮ್ಮ ಕುಟುಂಬಕ್ಕೆ ತುಂಬ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯದಾಗುತ್ತೆ, ಸಪೋರ್ಟ್ ಸಿಗುತ್ತೆ. ಇಷ್ಟು ದಿನ ನೀವೊಬ್ಬರೇ ದುಡಿಯೋರಾಗಿರ್ತಾರೆ, ನಿಮ್ಮ ಸಂತಾನ ವಿದ್ಯಾಭ್ಯಾಸದಲ್ಲಿರುತ್ತೆ, ಅಥವಾ ಈ ಏನಂದರೆ ಈ ವಿಷಯಗಳ ಮುಖಾಂತರ ನಿಮ್ಮ ಕುಟುಂಬಕ್ಕೆ ಆಗಿರಲಿ, ನಿಮ್ಮ ಈ ಹಣಕಾಸಿನ ವ್ಯವಹಾರಕ್ಕಾಗಿರಲಿ ಒಂದು ಸಪೋರ್ಟ್ ಸಿಸ್ಟಮ್ ಥರ ನಿಮಗೆ ಒಂದು ಖುಷಿಯಾಗುತ್ತೆ. ಈಗಿಂದ ಇಬ್ಬರು ದುಡಿಯಬಹುದು, ಜಾಸ್ತಿ ಆದಾಯ ಬರುತ್ತೆ. ಈ ರೀತಿ ವಿಷಯಗಳು ನಿಮ್ಮ ಕುಟುಂಬಕ್ಕೆ ತುಂಬ ಉಪಯೋಗವಾಗಿರುತ್ತೆ, ಉಪಯುಕ್ತವಾಗಿರುತ್ತೆ. ಈ ಮಾಸದಲ್ಲಿ ಮುಖ್ಯವಾಗಿ ಮೇಷರಾಶಿಯವರಿಗೆ ಶತ್ರುಗಳ ಮೇಲೆ ವಿಜಯವನ್ನು ಸಾಧಿಸುವುದು. ಅಂದರೆ ನಿಮ್ಮ ಕೆಟ್ಟದನ್ನು ಬಯಸುವವರು, ನಿಮ್ಮ ಒಳ್ಳೆಯತನವನ್ನು, ನಿಮ್ಮ ವೃದ್ಧಿಯನ್ನು ನೋಡಿ ಅವರು ನಿಮಗೆ ಆತಂಕಗಳನ್ನು ಸೃಷ್ಟಿ ಮಾಡುವವರು, ಅಥವಾ ನಿಮ್ಮ ವೃದ್ಧಿಗೆ ನಿಮಗೆ ಆತಂಕವಾಗಿ ಉಳಿತ, ಇಂತಹ ಅವರು ಏನಾದರೂ ನಿಮ್ಮ ಬೆನ್ನ ಹಿಂದೆ ಮಾತನಾಡುವಂತಹ ಅವರು, ಈ ರೀತಿ ವಿಷಯಗಳು ಏನೇ ಮಾತಾಡಲಿ, ಯಾವುದೇ ವಿಷಯಗಳಲ್ಲಿ ನಿಮ್ಮನ್ನು ಕೆಟ್ಟದಾಗಿ ಅವಮಾನ ಮಾಡಲಿ, ಮತ್ತೊಂದು ಮಾಡಲಿ, ಹಿಂದಿನ ದಿನಗಳಲ್ಲಿ ಮಾಡಿ ನಿಮ್ಮನ್ನು ಒಂದು ಶತ್ರುಗಳ ಥರ ನೋಡ್ತಾ ಇರುವಂತಹ ವ್ಯಕ್ತಿಗಳಿಗೆ ನಿಮ್ಮ ಸಾಧನೆ ಮುಖಾಂತರ, ನಿಮ್ಮ ವೃದ್ಧಿಯ ಮುಖಾಂತರ, ನಿಮ್ಮ ಗೆಲುವಿನ ಮುಖಾಂತರ ಅವರಿಗೆ ಒಂದು ಒಳ್ಳೆಯ ಪಾಠವನ್ನು ತೋರಿಸ್ತೀರಾ. ಕೊನೆಗೆ ಒಳ್ಳೆಯತನವೇ ಗೆಲ್ಲುತ್ತೆ, ಒಳ್ಳೆಯ ವ್ಯಕ್ತಿಗಳಿಗೆ ಸಕ್ಸಸ್ ಸಿಗುತ್ತೆ ಅನ್ನುವಂತಹ ಒಂದು ಅದ್ಭುತವಾದ ಜೀವನದ ಪಾಠವನ್ನು ಶತ್ರುಗಳಿಗೆ ನೀವು ಕಳಿಸುವಂಥ, ಅಂದರೆ ಅವರಿಗೆ ತಿಳಿಸುವಂತಹ ಸಂದರ್ಭಗಳು ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಮತ್ತು ಯಾವುದಾದ್ರೂ ಆಸ್ತಿ ವಿಷಯಗಳು, ವಿವಾದಗಳು, ಕೋರ್ಟು ಕೇಸ್ ವ್ಯವಹಾರಗಳು ಏನಾದರೂ ನಡೀತಾ ಇರುವಂತಹ ಸಂದರ್ಭಗಳಲ್ಲಿ ಅಂತಹ ವ್ಯವಹಾರಗಳಲ್ಲಿ ನಿಮಗೆ ಅನುಕೂಲವಾದಂತಹ, ನಿಮಗೆ ಒಳ್ಳೆಯದು ಮಾಡುವಂತಹ ಅನುಕೂಲವಾದಂತಹ ತೀರ್ಪುಗಳು ಬರುವುದಕ್ಕೆ ಈ ಮಾಸವು ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ನೂತನ ವ್ಯಾಪಾರ, ನೂತನ ಪ್ರಯತ್ನ, ನಿಮ್ಮ ಕನಸಿನ ಯಾವುದಾದ್ರೂ ಒಂದು ಒಳ್ಳೆಯ ಪ್ರಯತ್ನ ಮಾಡಬೇಕು, ನನ್ನ ಜೀವನದಲ್ಲಿ ನಾನು ಎನ್ನುವುದು ಎಂದು ನಮ್ಮಲ್ಲಿರುವಂತಹ ಒಂದು ಒಳ್ಳೆಯ ಶಕ್ತಿ ಸಾಮರ್ಥ್ಯಗಳನ್ನು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಒಂದು ಪ್ರಯತ್ನ ಆಗಿರಲಿ, ಒಂದು ಉದ್ಯೋಗ ಆಗಿರಲಿ, ಒಂದು ವ್ಯಾಪಾರ ಆಗಿರಲಿ, ಆರಂಭ ಮಾಡುವುದಕ್ಕೆ ಮತ್ತು ಆರಂಭ ಮಾಡಿ ನಿಮ್ಮ ವ್ಯಾಪಾರ ವ್ಯವಹಾರಗಳಿಗೆ ಬೇಕಾಗಿರುವಂಥ ಸಿಬ್ಬಂದಿಯನ್ನು ನೇಮಕ ಮಾಡಿಕೊಳ್ಳುವಂತಹ ಸಂದರ್ಭಗಳಾಗಿರಲಿ, ಅವಕಾಶವಾಗಿರಲಿ ಈ ಮಾಸದಲ್ಲಿ ಮೇಷರಾಶಿಯವರಿಗೆ ಗೋಚಾರವಾಗ್ತಾ ಇದೆ. ಆದ್ದರಿಂದ ಬೇಕಾಗಿರುವಂತಹ ಮೆಷಿನರಿ ಆಗಿರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಒಂದು ಆಫೀಸ್ ಸೆಟಪ್ ಆಗಿರ್ಬೋದು, ಬೇಕಾಗಿರುವಂಥ ಸ್ಟಾಫ್ ಆಗಿರ್ಬೋದು, ಈ ವಿಷಯಗಳ ಬಗ್ಗೆ ಗಮನವನ್ನು ಕೊಡ್ತೀರಾ. ಈ ವಿಷಯಗಳನ್ನು ಅನುಕೂಲ ಮಾಡಿಕೊಂಡು ವ್ಯಾಪಾರವನ್ನು ಮಾಡಲು ನೀವು ಸನ್ನದ್ಧರಾಗ್ತೀರಾ. ಇನ್ನು ವಿದ್ಯಾರ್ಥಿಗಳಿಗೆ ಅವರು ಬರೆಯುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಾಗಿರಲಿ ಅಥವಾ ಅಕಾಡೆಮಿಕ್ ಪರೀಕ್ಷೆಗಳಲ್ಲಾಗಿರಲಿ, ಮುಂದಿನ ವರ್ಷಕ್ಕೆ ಹೋಗುವಂತಹ, ಅಂದರೆ ಮುಂದಿನ ಪ್ರಮೋಟ್ ಆಗುವಂತಹ ಸೂಚನೆಗಳು ತುಂಬ ಅದ್ಭುತವಾಗಿ ಅವರು ಪಟ್ಟಿರುವಂತಹ ಶ್ರಮಕ್ಕೆ, ಕಷ್ಟಕ್ಕೆ ತಕ್ಕ ಫಲಗಳನ್ನು ಪಡೆದು ಒಳ್ಳೆಯ ವಿದ್ಯಾಲಯಗಳಲ್ಲಿ ಸೀಟನ್ನು ಪಡೆಯುವುದು, ಏನಾದರೂ ಅಡ್ಮಿಷನ್ಸ್ಗೋಸ್ಕರ ಅಥವಾ ಉದ್ಯೋಗಗಳಿಗೋಸ್ಕರ ಇಂಟರ್ವ್ಯೂಗಳೇನಾದರೂ ಫೇಸ್ ಮಾಡೋಂಗಿದ್ರೆ ಅದರಲ್ಲಿ ಸಕ್ಸಸ್ ಆಗ್ಬೋದು. ಕಾಂಪಿಟೇಟಿವ್ ಎಕ್ಸಾಮ್ಸು, ಈ ಥರ ಎಂಟ್ರೆನ್ಸ್ ಎಕ್ಸಾಮ್ಸ್, ಈ ರೀತಿ ವಿಷಯಗಳ ಮೇ ತಿಂಗಳಲ್ಲಿ ನಡೆದಿರುವಂತಹ ಸಂದರ್ಭಗಳಲ್ಲಿ ಅನುಕೂಲವಾಗಿ ಅದ್ಭುತವಾದಂತಹ ಯಶಸ್ಸನ್ನು ಪಡೆಯೋದಕ್ಕೆ ಅವಕಾಶವಿರುತ್ತೆ. ಮುಖ್ಯವಾಗಿ ನೋಡಿದರೆ ಈ ಸರ್ಕಾರ ಉದ್ಯೋಗಗಳು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ, ಪ್ರಮುಖ ಹುದ್ದೆಗಳು ಮಾಡ್ತಾ ಇರುವಂತಹ ಗಣ್ಯರಿಗೆ, ರಾಜಕೀಯ ಕ್ಷೇತ್ರಗಳಲ್ಲಿ ಈ ಜನಸಾಮಾನ್ಯರಿಗೆ ಸೇವೆಯನ್ನು ಮಾಡ್ತಾ ಇರುವಂತಹ ಮಹಾಗಣ್ಯರಿಗೆ ಈ ಮಾಸದಲ್ಲಿ ಒಳ್ಳೆಯ ಗುರುತುವಿಕೆ ಸಿಗುತ್ತೆ, ಒಳ್ಳೆಯ ಐಡೆಂಟಿಟಿ ಸಿಗುತ್ತೆ, ರಿಕಗ್ನೈಸೇಷನ್ ಸಿಗುತ್ತೆ. ಅವ್ರು ಮಾಡ್ತಾ ಇರುವಂತಹ ಒಳ್ಳೆಯ ಕೆಲಸಗಳಿಗೆ ಒಂದು ಮೆಚ್ಚುಗೆ ಸಿಗುತ್ತೆ. ಜನರ ಆಕರ್ಷಣೆ ಆಗಿರ್ಬೋದು, ಜನರ ಸಪೋರ್ಟ್ ಆಗಿರ್ಬೋದು, ಬೆಂಬಲ ಆಗಿರ್ಬೋದು, ತುಂಬ ಜಾಸ್ತಿ ಇರುತ್ತೆ ಈ ಮಾಸದಲ್ಲಿ. ಇನ್ನು ಈ ತಿಂಗಳಲ್ಲಿ ನೋಡಿದರೆ ಒಟ್ಟಾಗಿ ಪೂರ್ತಿ ಮಾಸದಲ್ಲಿ ರಾಶ್ಯಾಧಿಪತಿ ಆಗಿರುವಂತಹ ಕುಜ ಮಹಾಶಯರು ಈ ಚತುರ್ಥ ಸ್ಥಾನ ಅಂದರೆ ಅರ್ಧಾಷ್ಟಮದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಮುಖ್ಯವಾಗಿ ಚತುರ್ಥ ಸ್ಥಾನದಲ್ಲಿ ಕುಜ ಸಂಚಾರ ಮಾಡ್ತಾ ಇದ್ದಾರೆ ಅಂದರೆ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಮುಖ್ಯವಾಗಿ ಈ ವಿದ್ಯಾರ್ಥಿಗಳು ಅಂದರೆ ಮುಂದಿನ ವರ್ಷದ ವಿದ್ಯಾಭ್ಯಾಸಕ್ಕೆ ಹೋಗಿರ್ಬೋದು, ಅಂದರೆ ಉನ್ನತ ವಿದ್ಯೆ ಅವಕಾಶಗಳಿಗೋಗಿ ಆಗಿರಬಹುದು. ಇವರು ಅಂದರೆ ಇರುವಂತಹ ಸ್ಥಳವನ್ನು ಅಂದರೆ ತಮ್ಮ ಫ್ಯಾಮಿಲಿ ಕುಟುಂಬ ಇರುವಂತಹ ಸ್ಥಳವನ್ನು ಬಿಟ್ಟು ದೂರ ಪ್ರಾಂತಗಳಿಗೆ ಅಂದರೆ ದೂರ ಪ್ರಾಂತದಲ್ಲಿರುವಂತಹ ಸಿಟಿಗೋ ಅಥವಾ ವಿದೇಶಕ್ಕೂ ಹೋಗಿ ವಿದ್ಯಾಭ್ಯಾಸವನ್ನು ಮಾಡುವಂತಹ ಅವಕಾಶಗಳು ಬರಬಹುದು. ಅಂದರೆ ಕುಟುಂಬದಿಂದ ದೂರ ಹೋಗುವುದಕ್ಕೆ, ಅಂದರೆ ದೂರ ಪ್ರಾಂತ ಯಾವುದಾದ್ರೂ ಒಂದು ಸಿಟಿಯಲ್ಲಿ ಒಳ್ಳೆಯ ಕಾಲೇಜ್, ರೆಪ್ಯೂಟೆಡ್ ಕಾಲೇಜಲ್ಲಿ ಸೀಟ್ ಪಡೋದ್ರಿಂದ ಅದು ನಿಮ್ಮ ನಗರಕ್ಕೆ ದೂರದಿಂದ ಇರುವಂತಹ ಪ್ರದೇಶ ಆಗಿರ್ಬೋದು. ಆದ್ದರಿಂದ ಅಲ್ಲಿರುವಂತಹ ಹಾಸ್ಟೆಲಲ್ಲಿದ್ದು ಓದ್ಕೊಳ್ಳೋದು, ಆ ಬೋರ್ಡಿಂಗಲ್ಲಿರುವಂತಹ ಅಲ್ಲಿ ಇದ್ದು ನೀವು ವಿದ್ಯಾಭ್ಯಾಸ ಮುಂದುವರಿಸುವಂತಹ ಅವಕಾಶಗಳು ಈ ಕುಜ ಮಹಾಶಯ ಚತುರ್ಥ ಸ್ಥಾನದಲ್ಲಿರುವುದರಿಂದ ಈ ರೀತಿಯ ಅವಕಾಶಗಳು ಬರುತ್ತೆ. ಅದೇ ರೀತಿ ಉದ್ಯೋಗಸ್ಥರಿಗೆ ಏನಾದರೂ ನಿಮ್ಮ ಫ್ಯಾಮಿಲಿ ಕುಟುಂಬದ ಜೊತೆ ಒಂದು ಪ್ರದೇಶದಲ್ಲಿದ್ದರೆ ನಿಮಗೆ ದೂರದ ಪ್ರದೇಶದಲ್ಲಿ ನಿಮಗೆ ಉದ್ಯೋಗ ಅವಕಾಶಗಳು ಸಿಗುವುದು, ಅಲ್ಲಿಗೆ ನೀವು ಬರಬೇಕು. ಈಗ ಇದಕ್ಕೆ ಮುಂಚೆ ಆದರೆ ವರ್ಕ್ ಫ್ರಮ್ ಹೋಮು ಆ ರೀತಿ ಇತ್ತು, ಬಟ್ ಈಗ ಎಲ್ಲ ಬಹಳಷ್ಟು ಕಂಪನಿಗಳು ಆಫೀಸ್ಗೆ ಕರೆಸ್ತಾ ಇದ್ದಾರೆ. ಆದ್ದರಿಂದ ದೂರ ಪ್ರಾಂತಗಳಲ್ಲಿರುವಂತಹ ಅವರ ಸಂಸ್ಥೆಗಳಿಗೆ ಉದ್ಯೋಗಕ್ಕೆ ಹೋಗುವಂತಹ, ಅಂದರೆ ಕುಟುಂಬದಿಂದ ದೂರ ಇರುವಂತಹ ಸ್ಥಳಗಳಿಗೆ ಸ್ಥಾನವನ್ನು ಬದಲಾಯಿಸುವಂತಹ ಅವಕಾಶಗಳು ಕುಜ ಅರ್ಧಾಷ್ಟಮದಲ್ಲಿರುವಂತಹ ಸಂದರ್ಭದಲ್ಲಿ ಆಗಬಹುದು. ಆದರೆ ನೀವು ಮೇಷರಾಶಿಯವರೇ ಸ್ವತಃ ಒಂದು ಸ್ಥಾನವನ್ನು ವರ್ಗಾವಣೆ ಮುಖಾಂತರ ಅಥವಾ ಪ್ರಮೋಷನ್ ವರ್ಗಾವಣೆ ಮುಖಾಂತರ ಇರುವಂತಹ ಸ್ಥಳವನ್ನು ಬಿಟ್ಟು ಸ್ಥಾನ ಚಲನ ಮಾಡುವಂತಹ ಸಾಧ್ಯತೆ ಈ ಮಾಸದಲ್ಲಿ ಮೇಷರಾಶಿಯವರಿಗೆ ಗೋಚಾರವಾಗ್ತಾ ಇದೆ. ಇನ್ನು ಈ ಮಾಸದಲ್ಲಿ ಏನಾದರೂ ಒಂದು ಆಸ್ತಿ, ಮನೆ ಆಗಿರ್ಬೋದು, ಒಂದು ಸೈಟ್ ಆಗಿರ್ಬೋದು, ಅಪಾರ್ಟ್ಮೆಂಟಲ್ಲಿರುವಂಥ ಫ್ಲ್ಯಾಟ್ ಆಗಿರ್ಬೋದು, ಯಾವುದಾದ್ರೂ ಒಂದು ಕೊಳ್ಳಬೇಕು ಅಥವಾ ಒಳ್ಳೆಯ ರೇಟ್ಗೆ ಮಾರಬೇಕು ಅನ್ನುವಂಥ ನಿಮಗೇನಾದರೂ ಒಂದು ಪ್ಲಾನಿಂಗ್ ಇದ್ದರೆ ಮೇ ತಿಂಗಳಲ್ಲಿ ಸ್ವಲ್ಪ ಅನುಕೂಲವಾಗಿದೆ. ಅಂದರೆ ಈ ಮಾಸದಲ್ಲಿ ನೀವು ಮಾಡುವಂತಹ ಈ buy and sell and buy ಅಥವಾ ನೀವು ತಗೊಳ್ಳೋದಾಗಲಿ ಮಾರೋದಾಗಲಿ ಒಳ್ಳೆಯ ಲಾಭಗಳಂತೂ ಇರುತ್ತೆ, ನಿಮ್ಗೆ ಅನುಕೂಲವಾಗಿರುತ್ತೆ. ಈ ಮಾಸದಲ್ಲಿ ಈ ರೀತಿ ಪ್ರಯತ್ನಗಳನ್ನು ನೀವು ಮುಂದುವರಿಸಬಹುದು. ಈಗ ಮಾರ್ಚ್ 28ರಂದು ನಾವು ಹೇಳಿದ್ದೇವೆ ಇಂದಿನ ವಿಡಿಯೋಗಳಲ್ಲಿ ಷಷ್ಠಗ್ರಹ ಕೂಟ ನಿರ್ಮಾಣವಾಗಿತ್ತು ಮೀನರಾಶಿಯಲ್ಲಿ. ಬರ್ತಾ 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 ಏನಾಗುತ್ತೆ, ಕ್ರಮಗ್ರಹಗಳು ಸಂಚಾರ ಮಾಡ್ತಾ ಇರೋದ್ರಿಂದ ಪ್ರಸ್ತುತ ಮೂರು ಪ್ರಧಾನ ಗ್ರಹಗಳು ಮೇಷರಾಶಿಯವರಿಗೆ. ಆದ್ದರಿಂದ ಈಗ ಏನಾಗ್ತಾ ಇದೆ ಅಂದರೆ ಮೇಷರಾಶಿಯವರಿಗೆ ಮೂರು ಪ್ರಧಾನ ಗ್ರಹಗಳು ಉಳಿದಿದೆ. ಅದರಲ್ಲಿ ರಾಹು, ಶನಿ ಮತ್ತು ಶುಕ್ರ, ಈ ಮೂರು ಗ್ರಹಗಳು ಮಿತ್ರಗ್ರಹಗಳಾಗಿರೋದ್ರಿಂದ ಮುಖ್ಯವಾಗಿ ಮೇಷರಾಶಿಯಲ್ಲಿರುವಂತಹ ಗೃಹಿಣಿಯರಿಗಾಗಿರಲಿ, ಸ್ತ್ರೀಯರಿಗಾಗಿರಲಿ, ಮಹಿಳೆಯರಿಗಾಗಿರಲಿ ಈ ಮಾಸದಲ್ಲಿ ಅದ್ಭುತ ಉದ್ಯೋಗ ಅವಕಾಶಗಳು ಪಡೆಯೋದಕ್ಕೆ, ತಮ್ಮ ಕಾಲ ಮೇಲೆ ತಾವು ನಿಂತುಕೊಂಡು, ಅಂದರೆ ಒಂದು ಅವರಲ್ಲಿರುವಂತಹ ಪ್ರತಿಭೆಯನ್ನು, ಸಾಮರ್ಥ್ಯವನ್ನು, ಅನುಭವವನ್ನು, ವಿದ್ಯಾರ್ಹತೆಗಳಿಗೆ ತಕ್ಕಂತೆ ಒಳ್ಳೆಯ ಉದ್ಯೋಗ ಅವಕಾಶಗಳನ್ನು ಪಡೆಯೋದಕ್ಕೆ ಮೇಷರಾಶಿಯವರಿಗೆ ಈ ಮಾಸ ಅದ್ಭುತವಾಗಿ ಯೋಗಕಾರಕರಾಗ್ತಾ ಇದ್ದಾರೆ. ಇಲ್ಲಿರುವಂತಹ ರಾಹು ಆಗಿರಲಿ, ಶನಿ ಆಗಿರಲಿ, ಶುಕ್ರ ಆಗಿರಲಿ, ಅದ್ಭುತವಾಗಿ ನಿಮಗೆ ಈ ಉದ್ಯೋಗ ಅವಕಾಶಗಳನ್ನು ನೀಡ್ತಾ ಇದ್ದಾರೆ. ಅದೇ ಅಲ್ಲ, ಅಷ್ಟೇ ಅಲ್ಲ, ಇನ್ ಕೇಸ್ ನೀವು ಮೇಷರಾಶಿ ಪುರುಷರು ಆಗಿರುವಂತಹ ಸಂದರ್ಭಗಳಲ್ಲಿ ನಿಮ್ಮ ಮನೆಯಲ್ಲಿರುವಂತಹ ನಿಮ್ಮ ಸಂಗಾತಿಗಾಗಿರ್ಬೋದು, ನಿಮ್ಮ ಸೋದರಿಗಳಿಗಾಗಿರ್ಬೋದು, ಕೆಲವೊಂದು ಒಳ್ಳೆಯ ಹುದ್ದೆಗಳು ಅಂದರೆ ಜವಾಬ್ದಾರಿಯುತ ಹುದ್ದೆಗಳಾಗಿರಲಿ, ಉದ್ಯೋಗಗಳಲ್ಲಾಗಿರಲಿ ಈ ಮಾಸದಲ್ಲಿ ಸಿಗುವಂತಹ ಅವಕಾಶ ಇದೆ ಮೇಷರಾಶಿ ಜಾತಕದವರಿಗೆ. ಇನ್ನು ಹೊಸದಾಗಿ ಈಗಲೇ ಎಜುಕೇಷನ್ ಕಂಪ್ಲೀಟ್ ಮಾಡಿ, ಇನ್ನು ಫ್ರೆಷರ್ಸ್ ಅಂತ ಹೇಳ್ತೀವಲ್ವ, ಈಗಲೇ ಅವರೇನಾದರೂ ಒಂದು ಅವರ ಡ್ರೀಮ್ ಕನಸಾಗಿರುತ್ತೆ, ಒಂದು IT ಜಾಬಲ್ಲಿ ಕಾರ್ಪೊರೇಟಲ್ಲಿ ವರ್ಕ್ ಮಾಡಬೇಕು ಅಥವಾ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಬೇಕು, ತುಂಬ ತಮ್ಮ ಕನಸುಗಳನ್ನು ಸ್ಟಾರ್ಟ್ ಮಾಡೋದಕ್ಕೆ ಈ ಕಲಾರಂಗದಲ್ಲಾಗಿರಲಿ, ಸಾಫ್ಟ್ವೇರ್ ಫೀಲ್ಡಲ್ಲಾಗಿರಲಿ, ಒಂದು ಪ್ರೈವೇಟ್ IT ಕ್ಷೇತ್ರದಲ್ಲಿ ಈ ರೀತಿ ಇವರು ಏನಂದರೆ ಹೊಸ ಅವಕಾಶಗಳನ್ನು ಪಡೆಯೋದಕ್ಕೆ, ಹೊಸ ಚಾನ್ಸಸ್ಸನ್ನು ಪಡೆದು ಇವರಲ್ಲಿರುವಂಥ ಪ್ರತಿಭೆಯನ್ನು ಆರಂಭ ಮಾಡುವುದಕ್ಕೆ, ಪ್ರಯತ್ನಗಳನ್ನು ಆರಂಭ ಮಾಡುವುದಕ್ಕೆ ನಿಮಗೆ ಒಳ್ಳೆಯ ಅವಕಾಶಗಳು ಸಿಗುತ್ತೆ. ಆದ್ದರಿಂದ ಏನಾದರೂ ನೀವು ನಿಮ್ಮ ಕನಸುಗಳನ್ನು ಈ ರೀತಿ ಹೊಸದಾಗಿ ಉದ್ಯೋಗ ಪ್ರಯತ್ನ ಮಾಡ್ತಾಯಿದ್ರೆ, ಹೊಸದಾಗಿ ಫಿಲಮ್ ಇಂಡಸ್ಟ್ರಿಗೆ ಎಂಟರ್ ಆಗಬೇಕು ಅಂದ್ಕೊಂಡಿದ್ರೆ, ಹೊಸದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಒಂದು ಅದ್ಭುತವಾದಂತಹ ವಿನೂತನವಾದಂತಹ ಒಂದು ಕ್ರಿಯೇಟಿವಿಟಿನ ಮಾಡಬೇಕು ಅಂದ್ಕೊಂಡ್ರೂ ಇದು ಒಳ್ಳೆಯ ಸಮಯ ಆಗಿರುತ್ತೆ ಮೇಷರಾಶಿಯವರಿಗೆ. ಆದರೆ ಈ ಕುಜ ಅರ್ಧಾಷ್ಟಮದಲ್ಲಿರುವಂತಹ ಕಾರಣದಿಂದ ಕೆಲವೊಂದು ವ್ಯಕ್ತಿಗಳು ನಿಮ್ಮನ್ನು ಶಾರ್ಟ್ಕಟ್ಟಲ್ಲಿ ಮುಖಾಂತರ, ಅಂದರೆ ನಿಮಗೆ ಜಾಬ್ ಕೊಡಿಸ್ತೀವಿ, ನಿಮಗೆ ಒಳ್ಳೆಯ ಸೀಟ್ ಕೊಡಿಸ್ತೀವಿ, ಮೆಡಿಕಲ್ ಸೀಟ್ ಕೊಡಿಸ್ತೀವಿ, ಅಥವಾ ಮಧ್ಯದಲ್ಲಿರುವಂತಹ ವ್ಯಕ್ತಿಗಳು ಬಂದು ನಿಮಗೆ ಈ ರೀತಿ ಇಷ್ಟು ಅಮೌಂಟ್ ಕಟ್ಟರೆ ನಿಮಗೆ ಟೋಟಲ್ ಅಮೌಂಟ್ ಇಷ್ಟು ಇಷ್ಟು ಡಿಸ್ಕೌಂಟ್ ಮಾಡಿಕೊಡ್ತೀವಿ ಈ ಕಾಲೇಜಲ್ಲಿ. ಈ ರೀತಿ ಸುಳ್ಳು ಈ ವಾಗ್ದಾನಗಳಾಗಿರ್ಬೋದು, ಸುಳ್ಳು ಆಶ್ವಾಸನೆಗಳಾಗಿರ್ಬೋದು, ಮೋಸಪೂರಿತವಾದಂತಹ ಸ್ಕ್ಯಾಮ್ಗಳನ್ನು ನಿಮಗೆ ಬಲೆ ಬೀಸಿ ನಿಮ್ಮನ್ನು ಬುಟ್ಟಿಗೆ ಹಾಕ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿರ್ತಾರೆ. ಉದ್ಯೋಗ ಕೊಡಿಸ್ತೀವಂತಾನೋ, ಒಂದು ಒಳ್ಳೆಯ ಸೀಟ್ ಕೊಡಿಸ್ತೀವಂತಾನೋ, ಈ ರೀತಿ ನಿಮ್ಮನ್ನು ಹಣಕಾಸಿನ ವಿಷಯಗಳಲ್ಲಿ ನಷ್ಟ ಮಾಡುವುದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಇಂತಹ ಮೂರನೇ ವ್ಯಕ್ತಿಯ ಈ ಇಂಟರ್ಫಿಯರೆನ್ಸನ್ನು, ಮೂರನೇ ವ್ಯಕ್ತಿಯ ಮಾತುಗಳನ್ನು ದಯವಿಟ್ಟು ನಂಬಬೇಡಿ. ಇದರಿಂದ ಮೋಸ ಹೋಗುವಂತಹ ಸಾಧ್ಯತೆಗಳು ಮೇಷರಾಶಿಯವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಕಾಣ್ತಾ ಇದೆ. ಏನಾದರೂ ಪ್ರಯತ್ನಗಳಿದ್ದರೆ ನೀವೇ ಸ್ವತಃ ಈಗ ಆನ್ಲೈನ್ ಬಂದಿದೆ, ಯಾವುದೇ ವಿಷಯವನ್ನು ನೀವು ಆನ್ಲೈನಲ್ಲಿ ಅಪ್ಲೈ ಮಾಡ್ಬೋದು, ಆನ್ಲೈನಲ್ಲಿ ಫೀಸ್ ಮಾಡ್ಬೋದು, ನೀವೇ ಡೈರೆಕ್ಟಾಗಿ ಆ ವಿದ್ಯಾಸಂಸ್ಥೆಯನ್ನು ಕಾಂಟ್ಯಾಕ್ಟ್ ಮಾಡಿ ಎನ್ಕ್ವೈರಿ ಮಾಡ್ಬೋದು. ಇದಕ್ಕೆ ಮೂರನೇ ವ್ಯಕ್ತಿಯ ಅವಶ್ಯಕತೆ ಏಕೆ? ಆದ್ರೂ ಕೆಲವೊಂದು ವ್ಯಕ್ತಿಗಳು ಸ್ವಾರ್ಥಕ್ಕೋಸ್ಕರ ಮೋಸದ ಉದ್ದೇಶದಿಂದ ನಿಮ್ಮನ್ನು ಮೋಸಕ್ಕೆ ಒಳಗಾಗಿಸುವಂತಹ ಸಾಧ್ಯತೆ ಇರುತ್ತೆ. ಇವರಿಂದ ಹುಷಾರಾಗಿರಬೇಕಾಗಿರುತ್ತೆ. ಇನ್ನು ಈ ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ಳುತ್ತಾ ಶನಿ ಭಗವಾನ ಮುಖ್ಯವಾಗಿ ಮೇಷರಾಶಿಯವರಿಗೆ ಯಾವ ವಿಷಯದಲ್ಲಿ ಒಳ್ಳೇದು ಮಾಡ್ತಾ ಇದ್ದಾರೆ ಅಂದರೆ, ಮೀನರಾಶಿಯಲ್ಲಿ ಈಗ ಜನ್ಮರಾಶಿಯಾಗಿ ಮಾಡಿಕೊಂಡು ತನ್ನ ಸ್ವಂತ ರಾಶಿಯಾದ ತನ್ನ ಸ್ವಂತ ನಕ್ಷತ್ರಕ್ಕೆ ಪ್ರವೇಶ ಪದಾರ್ಪಣೆ ಮಾಡ್ತಾ ಇರುವಂತಹ ಕಾರಣದಿಂದ ಇದರಿಂದ ಮೇಷರಾಶಿಯವರಿಗೆ ಒಳ್ಳೆಯ ಪ್ರಯತ್ನಗಳಾಗಿರಲಿ, ಕಂಪ್ಲೀಟ್ ಯಾವುದಾದ್ರೂ ಹೊಸದಾಗಿ ನೂತನವಾಗಿ ಪ್ರಯತ್ನ ಮಾಡ್ತಾಯಿದ್ದೀವಿ, ವ್ಯಾಪಾರಗಳು ಮಾಡ್ತಾಯಿದ್ದೀವಿ, ವ್ಯಾಪಾರ ವಿಸ್ತರಣೆ ಮಾಡ್ತಾಯಿದ್ದೀವಿ ಅನ್ನುವಂತಹ ವಿಷಯಗಳಲ್ಲಿ ಅದ್ಭುತವಾದಂತಹ ಫಲಗಳು ಪಡೆಯಬಹುದು. ಒಟ್ಟಾಗಿ ನೋಡಿದರೆ ಮೇಷರಾಶಿಯವರಿಗೆ ಈ ತಿಂಗಳಲ್ಲಿ ಅದ್ಭುತವಾಗಿ ನಿಮ್ಮ ಗೌರವ, ಸಂತೋಷ, ವಿವಾಹಾದಿ ಶುಭ ಕಾರ್ಯಗಳು, ಈ ಶುಭವಾರ್ತೆಗಳು, ಸಿಹಿ ಸುದ್ದಿಗಳು, ಉದ್ಯೋಗ ಅವಕಾಶಗಳು ಈ ರೀತಿ ತುಂಬ ಅದ್ಭುತವಾಗಿ ಇರುತ್ತೆ ಮೇಷರಾಶಿಯವರಿಗೆ. ಯಾವುದೇ ಚಿಂತೆ ಮಾಡುವಂತಹ ಅವಕಾಶವಿಲ್ಲ. ಆದರೆ ಮೇ ತಿಂಗಳಲ್ಲಿ ರಾಹುಕೇತುಗಳ ಈ ಸಂಚಾರ ಏನಿದೆಯೋ ಈ ಬದಲಾವಣೆಯಿಂದ ಈ ಮುಖ್ಯವಾಗಿ ಈ ರಾಹುಕೇತುಗಳನ್ನೋರು ಮುಖ್ಯವಾಗಿ ಯಾವ ರೀತಿ ಫಲಗಳನ್ನು ಕೊಡ್ತಾ ಇದ್ದಾರೆ ಅನ್ನುವಂಥ ವಿಷಯಗಳನ್ನು ನಾವು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇವೆ. ಅದರ ಪ್ರಕಾರ ನೀವು ಪರಿಹಾರಗಳನ್ನು ಮಾಡಿಕೊಂಡರೆ ಮುಖ್ಯವಾಗಿ ರಾಹುವಿನ ಅನುಗ್ರಹಕ್ಕೋಸ್ಕರ ಶ್ರೀ ದುರ್ಗಾ ಮಾತೆಯ ಪೂಜೆಯನ್ನು ಮಾಡುವುದು, ಕೇತುವಿನ ಅನುಗ್ರಹಕ್ಕೋಸ್ಕರ ಶ್ರೀ ಮಹಾಗಣಪತಿಯನ್ನು ಆರಾಧನೆ ಮಾಡುತ್ತಾ ನೀವು ಈ ಕೊಡುವಂತಹ ಪ್ರತಿಕೂಲ ಫಲಗಳನ್ನಾಗಿರಲಿ, ದುಷ್ಪರಿಣಾಮಗಳನ್ನಾಗಿರಲಿ ನೀವು ತಡೆಯಬಹುದು ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.